ಇನ್ನು ಈ ರಾಜಕಾರಣಿಗಳ ಕುರ್ಚಿ ಕಿತ್ತಾಟದ ಬಗ್ಗೆ ನಾವು ನೋಡಿದ್ವಿ. ಯಾಕಂದರೆ ರಾಜಕಾರಣಿಗಳಿಗೆ ಏನಾದರೂ ಕುರ್ಚಿ ಸಿಗಲಿಲ್ಲ ಅಂದರೆ ಹೆಂಗೆ ಪರಿತಪಿಸ್ತಾರೆ ಅಂತ. ಆದರೆ ಶಾಸಕರಿಗೇನೆ ರಾಜಕಾರಣಿಗಳಿಗೆ ಕುರ್ಚಿ ಬಿಟ್ಟುಕೊಟ್ಟು ಪರದಾಡಿದಂಥ I A S ಅಧಿಕಾರಿಯ ಕಥೆ ಇದು. ಅವರು Rohini Sindhuri ತನ್ನ ಕುರ್ಚಿಯನ್ನು Konareddy ಅವರಿಗೆ ಬಿಟ್ಟುಕೊಟ್ಟರು ಶಾಸಕರಿಗೆ. ಶಾಸಕರಿಗೇನೋ ಅವರು ಪಾಪ ಎದ್ದು ತಮ್ಮ ಕುರ್ಚಿ ಬಿಟ್ಟುಕೊಟ್ಬಿಟ್ರು, ಕೊನೆಗೆ ಅವ್ರಿಗೆ ಸಿಗಬೇಕಲ್ಲ ಕುರ್ಚಿ. ಬೆಂಗಳೂರಿನ Siridhanya Mela ದಲ್ಲಿ ನಡೆದಂಥ ಘಟನೆ ಇದು. Konareddy ಅವರಿಗೆ ಚೇರ್ ಬಿಟ್ಟುಕೊಟ್ಟು ಆಮೇಲೆ Rohini Sindhuri ಅವರೇ ಪರದಾಡಿದ್ರು. ನೋಡಿ ಇದು ಈಗ Konareddy ಬರ್ತಾರೆ, ಹಾಂ ಬಂದ ತಕ್ಷಣ ಅವರು ಎದ್ರು. ಸಂಬಂಧಪಟ್ಟಂಥ ಅಧಿಕಾರಿಗೆ ಒಂದು ಕುರ್ಚಿ ಹಾಕಬೇಕು ಅನ್ನೋದ್ರೆ ಗೊತ್ತಾಗಬೇಕಲ್ಲ. ನೋಡಿ ಸೈಡಿಗೆ ನಿಂತ್ಕೋಬೇಕಾಯ್ತು. ನಮ್ಮಲ್ಲಿ ಕಾರ್ಯಕ್ರಮಗಳು ಎಷ್ಟರ ಮಟ್ಟಿಗೆ ಅಚ್ಚುಕಟ್ಟಾಗಿ ನಡೀತವೆ ಅನ್ನೋಕ್ಕೊಂದು ಎಕ್ಸಾಂಪಲ್ ಇದು. ಯಾರೋ ಗಣ್ಯರನ್ನು ಕೂಡ ಆಹ್ವಾನಿಸಲಾಗಿದೆ, ಅಂಥದ್ರಲ್ಲಿ ಏನಾಗಬೇಕು?